ರಾಜ್ಯಸಭಾ ಚುನಾವಣೆಗೆ ಇನ್ನೇನು ಕೆಲವೇ ದಿನ ಬಾಕಿ ಇದೆ. ಇದೇ ತಿಂಗಳ ಇಪ್ಪತ್ತೇಳರಂದು ನಡೆಯಲಿರುವ ಚುನಾವಣೆಗೆ ಹೋರಾಟಗಾರರು ಹಾಗೂ ಸಮಾಜ ಸೇವಕರಾದ ಮಲ್ಲಿಕಾರ್ಜುನ ಬಿ ಕೆಂಗನಾಳ್ ರವರು ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಆದರೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದರೂ ಅನೇಕ ತೊಂದರೆಗಳಿಂದ ನಾಮಪತ್ರ ಅಸಿಂಧು ಆದರೂ ಯಾವುದೇ ಅನುಮಾನವಿಲ್ಲ. ಏಕೆಂದರೆ ಎಲ್ಲ ಪಕ್ಷದ ನಾಯಕರು ತಮ್ಮ ಪಕ್ಷದ ಶಾಸಕರಿಗೆ ಯಾರಿಗೂ ಸೂಚಕರಾಗಿ ಸಹಿ ಮಾಡಬಾರದು ಹೇಳಿರುವುದರಿಂದ ನನ್ನ ನಾಮಪತ್ರಕ್ಕೆ ಯಾವುದೇ ಶಾಸಕರು ಸೂಚಕರಾಗಿಲ್ಲ. ಆದ ಕಾರಣ ನಾಳೆ ನನ್ನ ನಾಮಪತ್ರ ಅಸಿಂಧು ಆಗಬಹುದು ಎಂದು ಬೇಸರ ವ್ಯಕ್ತಪಡಿಸಿದರು ಹಾಗೂ ಮುಖ್ಯ ಚುನಾವಣಾ ಅಧಿಕಾರಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದರು.
ನಮ್ಮ ಉದ್ದೇಶ ಏನಿಲ್ಲ ರೀ, ಜನರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ನಾವು ಯಾವಾಗಲೂ ನಾವು ಸಾಮಾಜಿಕ ಹೋರಾಟದಿಂದ ಮಾಡ್ಕೊತ ಬಂದಿದ್ದೇವೆ. ಅವ್ರ ಗತೆ ನಾವೇನು ಶ್ರೀಮಂತರಲ್ಲ ಏನಲ್ಲ. ಜನರಿಗೆ ಅನುಕೂಲ ಆಗೋದು, ಆಮೇಲೆ ಜನರಿಗೆ ಏನು ಸಿಗ್ಬೇಕಾಗೈತಿ ಮೂಲಭೂತ ಸೌಕರ್ಯ ಅವೆಲ್ಲ ಒಂದು ಸ್ವಲ್ಪ ಜನರಿಗೆ ಸಿಗಲಿ ಅಂತ ಹೇಳಿ ನಾವೊಂದು ರಾಜ್ಯಸಭಾ ಚುನಾವಣೆಗೆ ನಾ ನಾಮಿನೇಷನ್ ಮಾಡ್ಬೇಕಂತ ಇಲ್ಲಿ ಬಂದಿದ್ದೆ. ನಾಮಿನೇಷನ್ ಮಾಡೋ ಸಲುವಾಗಿ ಹಲವಾರು ನಾವು ಒಂದು ಇದು ಮಾಡ್ಕೊಂಡಿದ್ದೆಲ್ಲ. ನಾಮಿನೇಷನ್ ಪ್ರತಿಗೆ ಸೂಚಕ ರೆಡಿ ಮಾಡ್ಕೋಬೇಕು, ಅದು ಮಾಡ್ಕೋಬೇಕು, ಇದು ಮಾಡ್ಕೋಬೇಕು, ಎಲ್ಲರ ಕಡೆ ನಾವು ಹೋಗಿ ಬಂದೆ. ಬಟ್ ಯಾರೂ ಸೂಚಕರು ಯಾಕೆ ರೆಡಿ ಇಲ್ಲ. ಯಾಕಪ್ಪ ಅಂತಂದರೆ ಅವ್ರೇನೋ ಒಂದು ಪಕ್ಷದ ಒಂದು ಇದು ಇದೆ ಅಂತೆ. ಆ ಕಾರಣ ಅವ್ರ ಪಕ್ಷದ ಯಾರೂ ಸಿದ್ಧಾಂತ ಸಂಬಂಧ ಸೂಚಕರು ಯಾರೂ ಆಗಲಿಲ್ಲ. ಆಗ್ಲಾರ ಸಂಬಂಧ ನಾನು ಸೂಚಕರು ಇರಲಾರ್ದೆ ನಾಮಿನೇಷನ್ ಮಾಡಿದ್ದೀನಿ. ನಿಮ್ಗೆ ಯಾವಾಗ ಈಗ ನಾಳೆ ಅದು ಅಸಿಂಧು ಆಗ್ತೈತೆ ಅಂತೂ ನನಗೂ ಕಾನ್ಫಿಡೆಂಟ್ ಇದೆ ನಿಮ್ಗೆ ಹೇಳ್ಬೇಕಂದ್ರೆ. ಮತ್ತು ಈ ಥರ ಈ ಚುನಾವಣೆಗಳು ನಡೆದ್ರೆ ಮತ್ತು ಜನಸಾಮಾನ್ಯರು ಹೆಂಗೆ ಆಗ್ಬೋದು ಒಂದು ಪ್ರಶ್ನೆ ಇದೆ ನಿಮ್ಗೆ ಹೇಳ್ಬೇಕಂದ್ರೆ. ಜನಸಾಮಾನ್ಯರು ಯಾಕೆ ಆಗೋದಿಲ್ಲ ಅಂತಂದರೆ ಬರೀ ಆ ಪಕ್ಷದ ದುಡ್ದಾರ ಇದು ಮಾಡ್ಯಾರ ದೇಶದಿಂದ ಅವ್ರವ್ರ ನಾಯಕರುಗಳಿಗೆ ಅವ್ರವ್ರ ಮನೆಯ ಸಂಬಂಧಿಕರಿಗೆ ರಾಜ್ಯಸಭಾ ಮೆಂಬರ್ ಮಾಡ್ಕೊತ ಹೋದರೆ ಜನಸಾಮಾನ್ಯರಿಗೆ ಕೆಲಸ ಮಾಡೋರು ಯಾರು ಇಲ್ಲಿ? ಆ ಒಂದು ಉದ್ದೇಶ ಒಂದು ನಮ್ಮ ಕರ್ನಾಟಕದ ಇದಕ್ಕೆ ಆಗ್ತದೆ. ನಿಮ್ಗೆ ಉದಾಹರಣೆಗೆ ಹೆಂಗೈತಪ್ಪ ಅಂದ್ರೆ, ಈಗ ಲಾಸ್ಟ್ ಟೈಮ್ ನಿರ್ಮಲಾ ಸೀತಾರಾಮನ್ ಕಳಿಸಿದ್ರು, ಈಗ ಮೆಕನ ಅಂತ ಯಾರೋ ಬಂದಿದ್ದಾರೆ, ಅವ್ರಿಗೆ ಕೊಟ್ಟರು. ಯಾಕೆ ರಾಜ್ಯದಾಗ ಯಾರೂ ಇದ್ದಿದ್ದಿಲ್ವ ಇಲ್ಲಿ? ರಾಜ್ಯದ ಜನರಿಗೆ ಮಾಡ್ಬೇಕಾಗಿತ್ತು. ಯಾಕೆ ಅವರೇ ಈ ಎಮ್ ಎಲ್ ಎನ ಅವ್ರಾಗ ಅವರು ಎಮ್ ಎಲ್ ಎ ಎಂ ಪಿದು ಅರ್ಧ ನಿಂದ್ರವರು, ಒಟ್ಟು ಕುಟುಂಬ ಕುಟುಂಬ ರಾಜಕಾರಣ ಎಲ್ಲ ಇದೆಲ್ಲ ಬಿ ಜೆ ಪಿ ಆಗಲಿ ಯಾವುದಾಗಲಿ ಪಕ್ಷಗಳು ಇದೆ ಅಂತ ಹೇಳೋದು. ಎಲ್ಲರೂ ತಮ್ಮ ತಮ್ಮ ಒಂದು ಇದ್ರಾಗ ಒಂದು ಕುಟುಂಬಕ್ಕೆ ಇಟ್ಕೊಂಡು ಹೊಂಟ್ಬಿಟ್ಟಾರೆ ಒಟ್ಟು ನಿಮ್ಗೆ ಹೇಳ್ಬೇಕಂದ್ರೆ. ಆ ಒಂದು ಕುಟುಂಬ ಸಂಸ್ಕೃತಿ ಹೋಗ್ಬೇಕು. ಆಮ್ಯಾಗ ಜನಸಾಮಾನ್ಯರು ಎಂದ ಆಗ್ಬೇಕು, ಜನಸಾಮಾನ್ಯರ ಕೆಲಸ ಯಾವಾಗ ಮಾಡಬೇಕು, ಬರೀ ಹೋರಾಟ ಮಾಡ್ಕೋತಾ ಹೋಗ್ಬೇಕಾ ಹೆಂಗೆ ಇವರು? ಈ ಟೈಪ್ ಒಂದು ಸ್ವಲ್ಪ ಸಮಸ್ಯೆಗಳು ಭಾಳ ಅದಾವೆ. ಮತ್ತು ಆಮ್ಯಾಗ ಉದಾಹರಣೆಗೆ ನಾನು ನಿಮ್ಗೆ ಹೇಳ್ಬೇಕಂದ್ರೆ ಇದಕ್ಕೆ ಹೋಗಿದ್ದೆ, ಇಲ್ಲ ವಿಧಾನಸೌಧ ನಾವು ಒಳಗೆ ಹೋಗ್ಬೇಕಾದ್ರೆ ಪೊಲೀಸ್ ಸೆಕ್ಯೂರಿಟಿ ಸಿಕ್ಕಾಪಟ್ಟೆ ತ್ರಾಸ ಕೊಟ್ಟರು. ಯಾಕಂದ್ರೆ ಒಂದು ಚುನಾವಣೆ ಘೋಷಣೆ ಮಾಡ್ಯಾರತ್ತಂದರೆ ಆ ಚುನಾವಣೆ ಘೋಷಣೆ ಮಾಡಿದ ಆಫೀಸು ವಿಧಾನಸೌಧದ ಹೊರಗಡೆ ಇರ್ಬೇಕು. ಅದು ವಿಧಾನಸೌಧದ ಹೊರಗಡೆ ಇದ್ದರೆ ಎಲ್ಲ ಸಾರ್ವಜನಿಕರು ಬಂದು ಹೋಗಂಗೆ ಮುಟ್ಟಂಗಿರ್ಬೇಕು. ಅಲ್ಲಿ ಹೋದ ಕೂಡಲೇ ಪಾಸ್ ತೊಗೊಂಬರಿ, ಇದು ತೊಗೊಂಬರಿ ಅಂತ ಕಿರಿಕಿರಿ ಬರೇ ನಿಮ್ಗೆ ಹೇಳ್ಬೇಕಾದ್ರೆ. ಆಮ್ಯಾಗ ನಮಗೂ ಗೊತ್ತಿದೆ ವಿಧಾನಸೌಧದ ಸೆಕ್ಯೂರಿಟಿ ಇರ್ತೈತಿ, ಸೆಕ್ಯೂರಿಟಿ ಸಂಬಂಧ ಇದು ಆಗ್ಬೇಕಂತ ನಮಗೂ ಇದೆ ಇದೆ. ಆ ಪೊಲೀಸರ ಬಗ್ಗೆ ನಾವೇನೋ ಇದು ಮಾಡಕತ್ತಿಲ್ಲ. ಆ ಪೊಲೀಸರಿಗೆ ಇದು ಆಗಬಾರ್ದತ್ತಂದರೆ ಒಂದು ಚುನಾವಣೆನ ಒಂದು ಬೇರೆ ಕಡೆ ಶಿಫ್ಟ್ ಮಾಡ್ಬೇಕು ಅದನ್ನ. ಆ್ಯಕ್ಚುಲಿ ಚುನಾವಣಾ ಆಯೋಗ ಇದ್ರ ಬಗ್ಗೆ ಒಂದು ಸ್ವಲ್ಪ ಇದು ಮಾಡ್ಬೇಕಂತ ಹೇಳಿ ನಾನು ಒಂದು ಇದು ಮಾಡಿದೆ ನಿಮ್ಗೆ ಹೇಳ್ಬೇಕಾದ್ರೆ. ಇದ್ರ ಬಗ್ಗೆ ನಾನು ಚುನಾವಣಾ ಆಯುಕ್ತರಿಗೆ ಒಂದು ಮನವಿ ಕೊಡೋಕೆ ಹೊಂಟಿದ್ದೀನಿ ನಿಮ್ಗೆ ಹೇಳ್ಬೇಕಾದ್ರೆ. ಇಲ್ಲೇನೋ ಏನು ನಡೀತಾ ಇದೆ. ಮತ್ತು ಆಮ್ಯಾಗ ಸೂಚಕರು ಈ ಮತದಾರರು ಶಾಸಕರು ಇರೋದ್ರಿಂದ ಶಾಸಕರಷ್ಟೇ ಮಾಡಬಾರ್ದು, ಅವ್ರು ಇದ್ರ ಸದ್ಯಕ್ಕೆ ಸೂಚಕರಾಗಬೇಕು. ಮುಂದೆ ಮತದಾನ ಮಾಡೋ ಟೈಮ್ದಾಗ ಏನೈತಿ ಅವ್ರ ಪಕ್ಷ ಹೆಂಗೆ ಕೇಳ್ತೈತಿ ಹೆಂಗೆ ಕೇಳಬೇಕು. ಆ ಒಂದು ನನ್ನ ಮೂಲ ಉದ್ದೇಶ ನಿಮ್ಗೆ ಹೇಳ್ಬೇಕಂದ್ರೆ. ಯಾಕೆ ಎಲ್ಲರಿಗೂ ಮಾಡೋಕೆ ಒಂದು ಹಕ್ಕು ಕೊಟ್ಟಾರೆ, ಇದರಲ್ಲೇ ಒಂದು ಸಂವಿಧಾನ ಅನ್ನೋದು ಒಂದು ಇದು ಪದ, ಇದಕ್ಕೆ ಮಾರಕ ಆಗ್ತದೆ ಅಂತ ನಾ ಒಂದು ಹೇಳ್ತೀನಿ, ಹೇಳಕ್ಕೆ ಇಚ್ಛೆಪಡ್ತೀನಿ ನಿಮ್ಗೆ ಹೇಳ್ಬೇಕಂದ್ರೆ.
ತಮ್ಮ ಹೆಸರು, ತಮ್ಮ ಮೂಲ, ಯಾವ ಊರು, ಯಾವ
ನಾನು ಮಲ್ಲಿಕಾರ್ಜುನ್ ಕೆಂಗನಾಳ್ ಅಂತ ಹೇಸಿಂದ ವಿಜಯಪುರ ನಗರದಿಂದ ಬಂದಿದ್ದೀನಿ ನಾನು. ಇಲ್ಲೇ ನಿಮ್ಮ ಇಲ್ಲ Bijapur district, Bijapur district Basavana Bagewadi taluk ಮುಳವಾಡದವ್ರು ನಾವು.
ಬಾಗಲಕೋಟೆ ಡಿಸ್ಟಿಕ್, Bijapur.
ಬಟ್ ಇರೋದು ನಾನು ಬಿಜಾಪುರ ನಗರದಾಗ ಇರ್ತೀನಿ. ಇದರಿಂದ ನಾನು ಹಲವಾರು ಬಾರಿ ನಮ್ಮ ಪಕ್ಷೇತರ ಚುನಾವಣೆ ಮಾಡ್ಕೊಂಡು ಬಂದಿದ್ದೀನಿ ನಾನು.
ಹೌದು.
ಯಾಕೆ ಜೆಡ್ ಪಿ ಟಿ ಪಿಗಳು ಇವೇನದಾವ ಅಂದರೆ ಈ ಒಂದು ಮೀಸಲಾತಿ ಇರೋದ್ರಿಂದ ನನಗೆ ಒಂದು ಅವಕಾಶ ಸಿಕ್ಕಿಲ್ಲ ಅದು ನಿಮ್ಗೆ ಹೇಳ್ಬೇಕಂದ್ರೆ.
ಓ,
ಒಂದು ಲೇಡೀಸ್ ಬರ್ತವೆ, ಆಮ್ಯಾಗ ಒಂದು ನಮ್ಮ ಕ್ಷೇತ್ರಗಳು ಜಾತಿ ಇದ್ರಾಗ ಬರ್ತವೆ, ಮತ್ತು ಆ ಇದರಿಂದ ನಮ್ಗೆ ಅದಕ್ಕೆ ಅವಕಾಶ ಸಿಕ್ಕಿಲ್ಲ.
ಹಾಗಾಗಿ ಡೈರೆಕ್ಟ್ ಎಮ್ ಎಲ್.
ಹಾಗಾಗಿ ಡೈರೆಕ್ಟ್ ನಾ ಎಮ್ ಎಲ್ ಸಿಗೆ ನಿಂತಿದ್ದೆ, ಮೂರು ಸಲ ಎಮ್ ಎಲ್ ಸಿ ನಿಂತೀನಿ ಬಾಗಲಕೋಟೆ ಬಿಜಾಪುರ.
ಓ ಓ
ಹಾಂ ನಿಮ್ಗೆ ಹೇಳ್ಬೇಕಂದ್ರೆ ಎರಡು ಸಲ ಬಸವನ ಬಾಗೇವಾಡಿಗೊಮ್ಮೆ, ವಿಜಯಪುರ ನಗರಕ್ಕೊಮ್ಮೆ ಎಮ್ ಎಲ್ ಎ ನಿಂತಿದ್ದೆ ಪಕ್ಷೇತರಾಗಿ. ಮತ್ತು ಇದರಿಂದ ಏನು ನಾಮಿನೇಷನ್ ಮಾಡಬೇಕು, ಏನು ಮಾಡಬೇಕು ನನಗೆಲ್ಲ ಅನುಭವ ಇದೆ. ಬಟ್ ಇಲ್ಲಿ ಬಂದ ಕೂಡಲೇ ಅದು ಸೂಚಕರಾಗ್ಲಾರ ಸಂಬಂಧ ನನ್ನ ಮೋಸ್ಟ್ಲಿ ನಾಮಪತ್ರ ನನ್ನ ಹಸಿಂದ ಆಗ್ತೈತಿ, ನನ್ನ ಕನ್ಫರ್ಮ್ ಕನ್ಫರ್ಮ್ ಇದೆ. ಬಟ್ ನನಗೇನೈತಿ ಇದೊಂದು ಬದಲಾವಣೆ ಆಗ್ಬೇಕಂತ ಒಂದು ನನ್ನ ಆಗ್ರಹ.
ಮನವಿ ಪತ್ರ ಪತ್ರ ರೆಡಿ ಮಾಡ್ಕೊಂಡಿದ್ದೀರಾ ಸರ್?
ಈ ಮನವಿ ಪತ್ರನ ಚುನಾವಣಾ ಆಯೋಗದವ್ರು ಕೊಡಕ್ಕೆ ರೆಡಿ ಮಾಡಿದ್ದೇನೆ, ಕೇಂದ್ರ ಚುನಾವಣಾ ಆಯೋಗ ಮತ್ತು ಆಮ್ಯಾಗ ಇಲ್ಲಿ ರಾಜ್ಯ ಚುನಾವಣಾ ಆಯೋಗದವ್ರಿಗೆ.
ಒಟ್ಟಲ್ಲಿ ನಿಮ್ಮ ಛಲ ಬಿಡಲ್ಲ.
ಹಾಂ ಛಲ ಬಿಡಲ್ಲ, ನಾವು ಒಂದು ಸಲ ಆಗೋ ಮಟ್ಟ ಇದನ್ನು ನಾನು ಕಂಟಿನ್ಯೂ ಹೊರತಿ ಇಡೋಣ.
ಏ ನೀವು ಏನಾದರೂ ಆಗಲಿ ಜನಪ್ರತಿನಿಧಿ ಆಗಬೇಕು.
ನಾನು ಜನಪ್ರತಿನಿಧಿ ಆಗಬೇಕು, ಜನರಿಗೆ ಮೂಲಭೂತ ಸೌಕರ್ಯ ಕೊಡೋ ಕಡೆ ನಾವು ವಿಚಾರ ಮಾಡ್ತೀವಿ.
ನಿಮ್ಮ ಚಾಲೆಂಜ್ ಇದೆ.
ಚಾಲೆಂಜ್.
ಓಕೆ.
ಆಮ್ಯಾಗ ಎಲ್ಲರಿಗೆ ಒಂದು ಎಲ್ಲರೂ ಕೇಳ್ತಾರೆ ಕರೆ, ಬಟ್ ಎಲ್ಲ ನನಗೆ ಮತದಾರರು ಅದೇ ಹೇಳ್ತಾರೆ ನಿಮ್ಗೆ ಹೇಳ್ತಾರೆ, ಏನಿಲ್ರಿ ನಿಮ್ಮ ಪ್ರಣಾಳಿಕೆಗಳು ಭಾರಿ ಅದಾವೆ ಅಂತಾರೆ ಕರೆ.
ಹ್ಞೂ
ಬಟ್ ಅವ್ರು ಓಟ್ ಹಾಕೋದು ಇಲೆಕ್ಷನ್ ಬಂದ ಹೊತ್ನ್ಯಾಗ ಗೊತ್ತಿದೆಯಲ್ಲ ಅಲ್ಲ ನಿಮ್ಗೆ ಹೇಳ್ಬೇಕಂದ್ರೆ, ಯಾ ಇಲ್ಲೇನೋ ಹಣ ಗಿಣ ಇದಾವೆ, ಇದರಿಂದ ಹಿಂದೆ ಬಿದ್ದು ನಮ್ಮಂಥ ಹೋರಾಟಗಾರರಿಗೆ ಇದು ಆಗೋದಿಲ್ಲ.
ಯಾವುದಕ್ಕೂ ಧೃತಿಗೆಡಲ್ಲ, ಧೃತಿಗೆಡೋ ಮಾತೇ ಇಲ್ಲ, ಮಾತೇ ಇಲ್ಲ.
ಇಲ್ಲ, ಧೃತಿಗೆಡಲ್ಲ, ಧೃತಿಗೆಡುವ ಮಾತೇನೇ ಇಲ್ಲ, ಮಾತೇ ಇಲ್ಲ.
M L C M L A ಏನಾದರೂ ಒಟ್ಟಲ್ಲಿ ಆಗಬೇಕು, ಮಾಡ್ತೀವಿ.
M L C M L A ಏನಾರ ಒಂದು ಆಗಿಬೇಕು, ಜನರಿಗೆ ಅನುಕೂಲ ಮಾಡಬೇಕು, ಅದು ಒಂದೇ ನಾ ಮಾಡೋದು.